ಇದರಲ್ಲಿ ದಂಡಗುಂಡ ಬಸವಣ್ಣನವರ ಹೆಸರಿನಿಂದ ಮಾಡಿರುವಂತಹ ನಕಲಿ ಟ್ರಸ್ಟ್ನವರು ತಹಸೀಲ್ದಾರರಿಗೆ ಮನವಿ ಕೊಡ್ತಾರಂತೆ. ಆಂದೋಲ ಸ್ವಾಮೀಜಿಗೆ, ಆಂದೋಲ ಶ್ರೀಗಳಿಗೆ ದಂಡಗುಂಡ ಪ್ರವೇಶಕ್ಕೆ ಅನುಮತಿ ಕೊಡಬಾರ್ದು, ಅವರು ಬಂದು ಪ್ರಚೋದನಾ ಹೇಳಿಕೆಯನ್ನ ಕೊಟ್ಟರೆ ಶಾಂತಿಗೆ ಭಂಗ ಆಗುತ್ತೆ, ಅವರನ್ನ ತಡಿಬೇಕು ಅಂತ ಈ ಮಹಾಶಯರು ಅಲಿಬಾಬಾ ಚಾಲಿಸ್ ಚೋರರು ಇದನ್ನು ನೋಡಿದಂತಹ ಅಲ್ಲಿಯ ತಹಸೀಲ್ದಾರ್ ನಾಗಯ್ಯ ಹಿರೇಮಠ್ ತಕ್ಷಣವೇ ಈ ನಿರ್ಬಂಧದ ಆಜ್ಞೆಯನ್ನ ಹೊರಡಿಸಿ ನಮ್ಮನ್ನ ತಡೆದಿದ್ದು ಇದು ಸಂವಿಧಾನ ಬಾಹಿರ. ಪ್ರತಿಯೊಬ್ಬ ದೇಶದ ನಾಗರಿಕನಿಗೆ ತನ್ನದೇ ಆದಂತಹ ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಳ್ಳೋದಕ್ಕೆ ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ. ಆ ಹಕ್ಕನ್ನ ಇವತ್ತು ತಹಸೀಲ್ದಾರ್ ಕಸಿದುಕೊಂಡು ನಮ್ಮ ಹಕ್ಕಿಗೆ ಚ್ಯುತಿ ತಂದಿರುವುದು ಅತ್ಯಂತ ಖಂಡನೀಯವಾಗಿರುವಂತಹದ್ದಿದೆ. ನಾನು ಈ ತಹಸೀಲ್ದಾರರಿಗೆ ಮತ್ತು ಅಲ್ಲಿಯ ಚಿತ್ತಾಪುರ್ PSIಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮಗೆ ಇಷ್ಟೊಂದು ಕಾಳಜಿ ಇದ್ರೆ, ಕಾನೂನಿನ ಮೇಲೆ ಸಂವಿಧಾನದ ಮೇಲೆ ಕಾಳಜಿ ಇದ್ದದ್ದೇ ಆದರೆ, ಬಾಗೋಡಿ ಕಾಗಿಣಾ ನದಿಯಲ್ಲಿ ಅಕ್ರಮವಾಗಿ 3-3 ಕಿಲೋಮೀಟರ್ ರಸ್ತೆ ಮಾಡಿದರು, ಗುರುತಿಸಿದ ಸ್ಥಳದಲ್ಲಿ ಮರಳುಗಾರಿಕೆ ಮಾಡದನೆ ಬೇರೆ ಸ್ಥಳದಲ್ಲಿ ಮರಳು ಲೂಟಿ ಮಾಡಿದರು, ಇವರಿಗೆ ನೋಟಿಸ್ ಕೊಡಲಿಲ್ಲ, ಇವರಿಗೆ ನಿರ್ಬಂಧ ಹೇರಲಿಲ್ಲ, ನಿಮ್ಮ PSI ಅದನ್ನ ತಡಿಲಿಕ್ಕೆ ಆಗ್ಲಿಲ್ಲ. ಸಂವಿಧಾನ ಬಾಹಿರವಾಗಿರುವಂತಹ ಟ್ರಸ್ಟ್ನವರು ನಿಮಗೆ ಮನವಿ ಮಾಡಿಕೊಂಡ ತಕ್ಷಣವೇ ನೀವು ಕಾನೂನು ಪಾಲನೆ ಮಾಡ್ತೀರಿ ಅಂದ್ರೆ ಯಾವ ನೈತಿಕ ಹಕ್ಕಿದೆ ನಿಮಗೆ? ಬಹುಶಃ ನೀವೆಲ್ಲ ತಿಳ್ಕೊಂಡಿರ್ಬೇಕು, ಕಾಗಿಣಾ ನದಿಯ ಮರಳುದು ಫೈಲ್ ಮುಚ್ಚೋಯ್ತು, ತನಿಖೆ ಮುಚ್ಚೋಯ್ತು ಅಂತ ಖುಷಿ ಇರ್ಬೋದು. ಸಾಧ್ಯನೇ ಇಲ್ಲ ನಾವು ಮುಚ್ಕೊಳ್ಳೋಕೆ. ನಿಮಗೆ ಮಾರಿ ಹಬ್ಬ ಮುಂದೆ ಕಾಯ್ದಿದೆ ಅಂತ ನಾನು ಈ ತಹಸೀಲ್ದಾರ್ಗೆ ಹೇಳಿಕ್ ಬಯಸ್ತಾ ಇದ್ದೇನೆ.